ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Tulsi Bhat. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಮೇಗೂರು ಜಾತ್ರೆಗೆ ಹೋಗ್ತಾ ಇದ್ದೀನಿ. ತುಂಬ ವರ್ಷ ಆಗಿತ್ತು ನಾನು ಮೇಗೂರಿಗೆ ಮೇಗೂರು ದೇವಸ್ಥಾನಕ್ಕೆ ಹೋಗ್ದೇನೆ. ಸಡನ್ನಾಗಿ ಪ್ಲ್ಯಾನ್ ಆಯಿತು, ಜಾತ್ರೆ ಅಂತಲೂ ಗೊತ್ತಾಯಿತು. ಸರಿಯಾಗಿದ್ರೆ ಹೋಗಿ ಬರೋಣ ಅಂತೇಳ್ಬಿಟ್ಟು ನಾವು ಹೊರಟಿದ್ವಿ. ಜಾತ್ರೆ ಅಂದಿದ ತಕ್ಷಣ ಈ ಥರ ಕಲರ್ ಕಲರ್ ಅಂಗಡಿಗಳಿರಬೇಕು, ನೋಡೋಕ್ಕೆ ಚೆಂದ. ಮಕ್ಕಳ ಆಟ ಸಾಮಾನಾಗಲಿ, ಕಲರ್ ಕಲರ್ ರಿಬ್ಬನ್ಗಳಾಗಲಿ, ಒಂದು ಕಡೆ ಪಾತ್ರೆಗಳು, ಒಂದು ಕಡೆ ಬಳೆಗಳು, ಇದನ್ನೆಲ್ಲ ನೋಡೋಕ್ಕೆ ಚೆಂದ. ಯಾಕಂದರೆ ಇದೆಲ್ಲ ನಾವು ನಮ್ಮ ಬಾಲ್ಯದ ದಿನಗಳಲ್ಲಿ ನಾವು ಜಾತ್ರೆ ಅಂದಿದ ತಕ್ಷಣ ಇದನ್ನೆಲ್ಲ ನೋಡಿ ಇದರೆಲ್ಲ ಹಠ ಮಾಡಿ ತಗೊಂಡು, ಮತ್ತು ಕೊನೆಗೆ ಬೆಂಡು ಬತಾಸು, ಕಡಲೆಪುರಿ ಇದನ್ನೆಲ್ಲ ತಗೊಂಡು ಬರ್ತಾಯಿದ್ವಿ ಅಲ್ವಾ. ಆಗಲೇ ನಾನು ಈ ಕಡೆ ದೇವಸ್ಥಾನದ ಕಡೆ ಬಂದೆ. ದೇವಸ್ಥಾನ ಕಡೆ ಬಂದ ತಕ್ಷಣ ನೋಡಿ ಇಲ್ಲಿ ರಥನ ತೇರು ರೆಡಿ ಮಾಡಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದು ತುಂಬ ಹಳೇದು ಅಂತಲೇ ಹೇಳ್ಬೋದು. ದೇವಸ್ಥಾನ ಕೂಡ ಅಷ್ಟೇ ತುಂಬ ಹಳೇದೆ. ರಥನ ನಾನು ತೋರಿಸ್ತೀನಿ ನೋಡಿ ಎಷ್ಟು ಹಳೇದು. ಅದ್ರ ಕಾಲುಗಳನ್ನೆಲ್ಲ ನೋಡಿದರೆ ನೀವು ಅಂದಾಜು ಮಾಡ್ಕೋಬೋದು ಇದೆಷ್ಟು ವರ್ಷದ ಹಳೆಯ ರಥ ಅಂತ ಹೇಳ್ಬಿಟ್ಟು. ಹಾಗೆ ಹೊರಗಡೆಯಿಂದ ನಾನು ದೇವಸ್ಥಾನದ ವ್ಯೂ ತೋರಿಸ್ತೀನಿ ನೋಡಿ. ಒಳಗಡೆ ವಿಡಿಯೋ ಮಾಡೋಗಿರಲಿಲ್ಲ. ಹಾಗೆ ಪಲ್ಲಕ್ಕಿನ ಕೂಡ ಇಲ್ಲಿ ಅಲಂಕಾರ ಮಾಡಿ ಇಟ್ಟಿದ್ರು. ಹೊರಗಡೆ ನೋಡಿ ಬ್ಯಾಂಡ್ ಸೆಟ್ ಹೇಗೆ ಬರೆಸ್ತಿದ್ದಾರೆ. ಯಾವ ದೇವಸ್ಥಾನ ಅಂತ ನೀವು ಕೇಳ್ಬೋದು. ಇದು ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ. ತುಂಬ ಹಳೆಯ ದೇವಸ್ಥಾನ ಅಂತಾನೆ ಹೇಳ್ಬೋದು. ಹಾಗೆ ಒಳಗಡೆಯಿಂದ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಈಗ ದೇವಸ್ಥಾನದ ಮುಖ್ಯಸ್ಥರು ಯಾರಿರ್ತಾರೆ ಅವರನ್ನು ಕರ್ಕೊಂಡು ಹೋಗೋ ಸಮಯ ಬಂತು. ಸುತ್ತಲೂ ನೋಡಿ ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ನೋಡ್ತಿದ್ರೆ ನಾನು ಸೋರಿ ಒಂದೆರಡು ಸರಿ ಬಂದಿರ್ಬೋದು ಅಷ್ಟೇ ಈ ದೇವಸ್ಥಾನಕ್ಕೆ. ನಾನು ತುಂಬ ಸರಿ ಬಂದಿಲ್ಲ. ಸಡನ್ನಾಗಿ ಜಾತ್ರೆ ಅಂದಿದ ತಕ್ಷಣ ಹಾಗಿದ್ರೆ ದೇವಸ್ಥಾನಕ್ಕೆ ಹೋಗ್ದೇನು ತುಂಬ ವರ್ಷ ಆಗಿದೆ, ಹೋಗಿ ಬರೋಣ ಅಂತೇಳಿ ಹೊರಟಿದ್ದು. ಇನ್ನೇನು ರಥನ ಹೊರಡಿಸೋ ಸಮಯ ಬಂದೇ ಬಿಡ್ತು. ಒಂದ್ಸರಿ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಈಗ ರಥನ ಹೊಡ್ಸೋಕ್ಕೂ ಮುಂಚೆ ಯಾರಾದರೂ ಕಾಣಿಕೆ ಕೊಡೋರು ಬಂದು ಕೊಡ್ಬೋದು ಅಂತ ಹೇಳ್ತಾರೆ. ಹಾಗೆ ಕಾಣಿಕೆ ಕೊಡೋರು ಊರ ಹೆಸರು ಹಾಗೆ ಅವ್ರ ಹೆಸರನ್ನು ಕೂಗಿ ಹೇಳ್ತಾರೆ. ಯಾವ ರೀತಿ ಅಂತ ನೋಡಿ.
ಸೀಮೆ ಅಂತ ಕರೀತಾರೆ. ಹೋಗಿ ತೆಂಗಿನಕಾಯಿ ತಗೊಂಡು.
ಇನ್ನೇನು ರಥನ ಹೊರಡಿಸೋ ಸಮಯ ಬಂದೇ ಬಿಡ್ತು. ಆದರೆ ನನಗೆ ಇವತ್ತಾಗಿದ್ದ ಖುಷಿ ಹೇಳೋಕ್ಕಾಗಲ್ಲ, ಯಾಕಂದರೆ ತುಂಬ ವರ್ಷದ ನಂತರ ನಾನು ಈ ದೇವಸ್ಥಾನಕ್ಕೆ ಬಂದೆ. ಆದರೆ ಇಲ್ಲಿ ಬಂದಮೇಲೆ ರಥನ ಎಳೆಯುವಂಥ ಒಂದು ಅವಕಾಶ ನನಗೆ ಸಿಕ್ತು. ತುಂಬಾ ಮನಸ್ಸಿಗೆ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮ್ ನಾನು ಇಲ್ಲಿ ರಥನ ಎಳೀತಾ ಇರೋದು ಮನ್ಸಿಗೆ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಾನು ನಾವು ಇಲ್ಲಿ ಈ ಸಮಯ ನಮ್ಗೆ ಸಿಗಲ್ಲ ಅಂದ್ಕೊಂಡಿದ್ವಿ, ಜಸ್ಟ್ ಹೋಗಿ ದರ್ಶನ ಮಾಡ್ಕೊಂಬರ್ಬೋದು ಅಂದ್ಕೊಂಡ್ವಿ. ಬಟ್ ಇದು ಕೂಡ ಅವಕಾಶ ನಮಗೆ ಸಿಕ್ಕೇ ಬಿಡ್ತು. ದೇವ್ರ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ಒಂದಷ್ಟು ದೂರ ನಾವು ರಥನ ಎಳ್ಕೊಂಡು ಬಂದ್ವಿ ಅಂತ ಹೇಳೋಕ್ಕೆ ತುಂಬಾ ಖುಷಿಯಾಗತ್ತೆ. ನಾನು ಯಾವತ್ತೂ ಎಳೀದೇ ಇರೋಳು ಇವತ್ತು ನಾನು ರಥನ ಎಳ್ದಿದ್ದೀನಿ. ಮನ್ಸಿಗೆ ತುಂಬ ಖುಷಿ ಆಯಿತು. ಲೈಟಿಂಗ್ಸ್ ನೋಡಿ ಹಾಕಿದ್ದಾರೆ. ನಾವು ಇನ್ನು ಸ್ವಲ್ಪ ಹೊತ್ತಿಗೆ ಹೊರಟ್ವಿ ಮನೆ ಕಡೆ ಎಲ್ಲ ಮುಗಿಸ್ಕೊಂಡು. ತುಂಬ ಹೊತ್ತಾಗುತ್ತೆ ಇದನ್ನೆಲ್ಲ ಮುಗಿದು ಬರುವಾಗ ಸುಮಾರು ಹನ್ನೆರಡು ಗಂಟೆ ಒಂದು ಗಂಟೆ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಬಟ್ ನಮಗೆ ಪೃಥ್ವಿನ ಕರ್ಕೊಂಬರೋ ಕಾರಣದಿಂದ ನಾವು ಬೇಗ ಹೊರಟ್ವಿ. ಒಂದಷ್ಟು ದೂರ ಎಳೆದ್ಬಿಟ್ಟು ನಾವು ಮನೆಗೆ ಹೋಗಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಆದಷ್ಟು ಬೇಗ ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಬಾಯ್ ಬಾಯ್.